Elon Musk, Jeff Bezos, Bill Gates, Mark Zuckerberg ಹೀಗೆ ಜಗತ್ತಿನಲ್ಲಿರೋ ಕೆಲ ಬಿಲಿಯನೇರ್ಸ್ಗಳು ಒಂದಲ್ಲ ಒಂದು ಕ್ರೇಜ್ ಹೊಂದಿದ್ದಾರೆ. ಸೂಪರ್ ಕಾರ್ಗಳ ಕಲೆಕ್ಷನ್, ದೊಡ್ಡ ದೊಡ್ಡ ಬಂಗಲೆಗಳು, ದ್ವೀಪಗಳನ್ನು ಖರೀದಿಸೋದು, ಸಮುದ್ರದ ಆಳಕ್ಕೆ ಟೂರ್ ಮಾಡೋದು. ಇನ್ನು ರಿಚರ್ಡ್ ಬ್ರಾನ್ಸನ್, ಜೆಫ್ ಬಿಯೋಸ್ನ ಅಂತವರಂತೂ ಬಾಹ್ಯಾಕಾಶಕ್ಕೂ ಹೋಗಿ ಬಂದಿದ್ದಾರೆ. ಎಲಾನ್ ಮಸ್ಕ್ ಅಂತೂ ಮಂಗಳ ಗ್ರಹಕ್ಕೆ ತೆರಳೋ ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಈ ರೀತಿ ಬಿಲಿಯನೇರ್ಸ್ಗಳದ್ದೇ ಕ್ರೇಜಿ ಪ್ಯಾಷನ್ಗಳು. ಇವೆಲ್ಲದರ ಮಧ್ಯೆ ಈಗ ಕೆಲ ಬಿಲಿಯನೇರ್ಗಳು ಜಗತ್ತಿನ ವಿವಿಧೆಡೆ ಬಂಕರ್ಗಳನ್ನು ನಿರ್ಮಿಸ್ತಾ ಇದ್ದಾರೆ. ಸೈನಿಕರಿಗಾಗಿ, ರಕ್ಷಣೆಗಾಗಿ, ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿಡೋದಕ್ಕಾಗಿ ಬಂಕರ್ಗಳನ್ನು ನಿರ್ಮಾಣ ಮಾಡಿರೋದನ್ನು ನಾವು ಕೇಳಿದ್ವಿ. ಆದರೆ ಈ ಬಿಲಿಯನೇರ್ಗಳು ತಮಗೆ ಬೇಕಾಗಿ ಬಂಕರ್ಗಳನ್ನು ನಿರ್ಮಿಸ್ತಾ ಇರೋದು ಯಾಕೆ ಅನ್ನೋದೇ ಇಲ್ಲಿರುವಂತಹ ಬಿಲಿಯನ್ ಡಾಲರ್ ಪ್ರಶ್ನೆ. ಈ ಎಪಿಸೋಡ್ನಲ್ಲಿ ಕೋಟ್ಯಾಧಿಪತಿಗಳ ಬಂಕರ್ ಸೀಕ್ರೆಟ್ ಅನ್ನ ರಿವೀಲ್ ಮಾಡ್ತಾ ಹೋಗ್ತೇನೆ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಜಗತ್ತಿನ ಟಾಪ್ 1%ನಷ್ಟು ಬಿಲಿಯನೇರ್ಸ್ಗಳು ಈಗ ಬಂಕರ್ಗಳನ್ನು ನಿರ್ಮಿಸ್ತಾ ಇದ್ದಾರೆ. ಫೇಸ್ಬುಕ್ ಒಡೆಯ ಮಾರ್ಕ್ ಜುಕೆರ್ಬರ್ಗ್ ಅಮೆರಿಕದ ಹವಾಯಿಯಲ್ಲಿ $270 ಮಿಲಿಯನ್ ಮೊತ್ತದ ಬಂಕರ್ ಅನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಪೇಪಾಲ್ ಕಂಪನಿಯ ಮಾಜಿ ಸಿಇಒ ಪೀಟರ್ ಥೀಲ್ ನ್ಯೂಜಿಲ್ಯಾಂಡ್ನಲ್ಲಿ ಬಂಕರ್ ನಿರ್ಮಿಸೋದಕ್ಕೆ ಮುಂದಾಗಿದ್ದಾರೆ. ಮೈಕ್ರೋಸಾಫ್ಟ್ನ ಬಿಲ್ ಗೇಟ್ಸ್ ಅಂತೂ ಈಗಾಗಲೇ ಹಲವು ಸೆಕ್ಯೂರಿಟಿ ಬಂಕರ್ಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ತಮ್ಮ ಮನೆಯ ಕೆಳಭಾಗದಲ್ಲೂ ಕೂಡ ಬಂಕರನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಈ ಬಂಕರ್ಗಳು ಹೇಗಿವೆ ಅನ್ನೋದನ್ನ ಮುಂದಕ್ಕೆ ಹೇಳ್ತೀನಿ. ಆದರೆ ಬಿಲಿಯನೇರ್ಸ್ಗಳು ಇಂಥ ಬಂಕರ್ಗಳನ್ನು ನಿರ್ಮಾಣ ಮಾಡ್ತಿರೋದು ಯಾಕೆ ಅನ್ನೋದೇ ಅತ್ಯಂತ ಕುತೂಹಲದ ಸಂಗತಿ. ಸ್ನೇಹಿತರೆ, ಇಲ್ಲಿ ಒಂದು ವಿಚಾರವಂತೂ ಸ್ಪಷ್ಟ. ನಮಗೆ ಯಾರಿಗೂ ಗೊತ್ತಿಲ್ಲದ ಜಗತ್ತಿನ ಕೆಲ ಸೂಪರ್ ಸೀಕ್ರೆಟ್ ಸಂಗತಿಗಳ ಬಗ್ಗೆ ಈ ಬಿಲಿಯನೇರ್ಗಳಿಗೆ ಮಾಹಿತಿ ಇದೆ. ಭವಿಷ್ಯದಲ್ಲಿ ಏನಾಗಬಹುದು, ಯುದ್ಧ ಸಂಭವಿಸಬಹುದಾ, ಏನೆಲ್ಲ ಪ್ರಾಕೃತಿಕ ವಿಕೋಪಗಳಾಗಬಹುದು, ಜಾಗತಿಕ ಆರ್ಥಿಕ ವ್ಯವಸ್ಥೆ ಏನಾಗಬಹುದು, ದೇಶ ದೇಶಗಳ ನಡುವಿನ ಸಂಬಂಧದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಬಹುದು, ಯಾರ್ಯಾರ ಮಧ್ಯೆ ಬಿರುಕು ಬೀಳಬಹುದು, ಈ ಎಲ್ಲ ಸೂಕ್ಷ್ಮ ವಿಚಾರಗಳ ಬಗ್ಗೆಯೂ ಬಿಲಿಯನೇರ್ಗಳಿಗೆ ಮಾಹಿತಿ ಸಂಗ್ರಹಿಸಿರ್ತಾರೆ. ಇದಕ್ಕೆ ಅಂತಾನೆ ಅವರ ಬಳಿ ಎಕ್ಸ್ಪರ್ಟ್ಗಳ ತಂಡಗಳಿವೆ. ಕೊರೋನಾದಂಥ ಮಹಾ ವೈರಸ್ ಅಟ್ಯಾಕ್ ಆಗುತ್ತೆ ಅಂತ ಕೆಲ ವರ್ಷಗಳ ಹಿಂದೆಯೇ ಮೈಕ್ರೋಸಾಫ್ಟ್ ಮುಖ್ಯಸ್ಥ ಬಿಲ್ ಗೇಟ್ಸ್ ಅವರು ಭವಿಷ್ಯ ನುಡಿದಿದ್ರು. ಅದು ನಿಜವೂ ಆಯಿತು. ಮುಂದಿನ ಪ್ಯಾಂಡಮಿಕ್ ಹೇಗಿರಬಹುದು, ಏನಾಗಿರಬಹುದು ಅನ್ನೋ ಬಗ್ಗೆಯೂ ಕೆಲ ಬಿಲಿಯನೇರ್ಗಳು ಈಗಾಗಲೇ ಅಂದಾಜಿಸಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿಯೇ ತಮ್ಮ ಜೀವ ಉಳಿಸ್ಕೊಳ್ಳೋಕೆ ಬೇಕಾದ ಎಲ್ಲ ತಯಾರಿಗಳನ್ನು ಕೂಡ ಬಿಲಿಯನೇರ್ಸ್ಗಳು ಮಾಡ್ಕೊಂಡಿದ್ದಾರೆ. 2019ರ ಬಳಿಕ ಜಗತ್ತು ಕಂಪ್ಲೀಟ್ ಬದಲಾಗಿ ಹೋಗಿದೆ. ಕೊರೋನಾ, ಯುದ್ಧ, ಆಂತರಿಕ ಸಂಘರ್ಷ, ಆರ್ಥಿಕ ಕುಸಿತ, ಭೂಕಂಪ, ಕಾಡ್ಗಿಚ್ಚು ಹೀಗೆ ಜಗತ್ತಿನ ಒಂದಲ್ಲ ಒಂದ್ ಕಡೆ ಅವಾಂತರಗಳು ನಡೀತಾನೆ ಇದೆ.
ಕೊರೋನಾ ಅಂತೂ ಇಡೀ ಜಗತ್ತನ್ನೇ ಆವರಿಸಿತ್ತು. ಇನ್ನೂ ಮುಗಿಯದ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಆರ್ಥಿಕತೆಯನ್ನೇ ಬುಡಮೇಲು ಮಾಡಿದೆ. ಇಸ್ರೇಲ್ ಮತ್ತು ಗಾಜಾ ಕದನವು ಮುಂದುವರೆದಿದೆ. ಉತ್ತರ ಕೊರಿಯಾದ ಹುಚ್ಚಪ್ಪ ಕಿಮ್ ಜಾಂಗ್ ಉನ್ ಅಂತೂ ಮಿಸೈಲ್ಗಳ ಮೇಲೆ ಮಿಸೈಲ್ ಉಡಾಯಿಸ್ತಾ ಇದ್ದಾನೆ. ರಷ್ಯಾ ಅಧ್ಯಕ್ಷ ಪುಟಿನ್ ಅಣ್ವಸ್ತ್ರ ದಾಳಿಯ ಎಚ್ಚರಿಕೆಯನ್ನು ಹಲವು ಬಾರಿ ನೀಡಿಯಾಗಿದೆ. ಮೂರನೇ ಮಹಾಯುದ್ಧ ಅನ್ನೋದು ಯಾವಾಗ ಹೇಗೆ ಬೇಕಾದರೂ ಸಂಭವಿಸಬಹುದು. ನಿಮಗೆ ಗೊತ್ತಿರಲಿ, ಈ ಭೂಮಿಯಲ್ಲಿ 15,000ಕ್ಕೂ ಅಧಿಕ ಅಣುಬಾಂಬ್ಗಳನ್ನು ಸಂಗ್ರಹಿಸಿಡಲಾಗಿದೆ. ಇವೆಲ್ಲವನ್ನು ಕೂಡ ಅಂಡರ್ ಗ್ರೌಂಡ್ನಲ್ಲೇ ಸಂರಕ್ಷಿಸಿಡಲಾಗಿದೆ. ಈ ಪೈಕಿ 10%ನಷ್ಟು ಅಣುಬಾಂಬ್ Bharat, Pakistan, France, Britain, Israel ಮತ್ತು ಚೀನಾದಲ್ಲಿವೆ. ಉಳಿದ 90%ನಷ್ಟು ಅಣ್ವಸ್ತ್ರ ಅಮೆರಿಕ ಮತ್ತು ರಷ್ಯಾ ಬಳಿ ಇವೆ. ಅಂದ್ರೆ ಅಣ್ವಸ್ತ್ರ ಸಮರ ನಡಿಬಹುದಾ ಇಲ್ವಾ ಅನ್ನೋದನ್ನ ಅಮೆರಿಕ ಮತ್ತು ರಷ್ಯಾವೇ ನಿರ್ಧರಿಸಬಹುದು. ಒಂದು ವೇಳೆ ಅಣ್ವಸ್ತ್ರ ಸಮರ ನಡೆದ್ರೆ ಇಡೀ ಜಗತ್ತೇ ಸರ್ವನಾಶವಾಗಬಹುದಾ? Most probably. ಆದ್ರೆ ಕೆಲ ಬಿಲಿಯನೇರ್ಸ್ಗಳು ಬದುಕುಳಿಬಹುದೋ ಏನೋ. ಆ ಕಾರಣಕ್ಕಾಗಿಯೇ ಕೆಲ ಬಿಲಿಯನೇರ್ಗಳು ಈಗ ಅಂಡರ್ ಗ್ರೌಂಡ್ ಬಂಕರ್ಗಳನ್ನು ನಿರ್ಮಿಸ್ತಾ ಇರೋದು. ಇದು ಡೂಮ್ಸ್ ಡೇ ಹೆಸರಿನ ಬಂಕರ್ಗಳಾಗಿದ್ದು ಸರ್ವೈವಲ್ಗೆ ಅಂತಾನೆ ಇರೋ ಬಂಕರ್ಗಳಿವು. ಇಂಥ ಬಂಕರ್ಗಳನ್ನ ಬಹುತೇಕ ಬೆಟ್ಟಗಳ ಕೆಳಭಾಗದಲ್ಲೇ ನಿರ್ಮಿಸಲಾಗುತ್ತೆ. ಇಡೀ ಜಗತ್ತಿನಲ್ಲಿ ಎಂಥದ್ದೇ ಪರಿಸ್ಥಿತಿ ನಿರ್ಮಾಣವಾದರೂ ಕೂಡ ಈ ಬಂಕರ್ನೊಳಗೆ ಇದ್ರೆ ಬಚಾವಾಗಬಹುದಂತೆ. ಅಮೆರಿಕ ರಷ್ಯಾ ನಡುವಿನ ಕೋಲ್ಡ್ ವಾರ್ ಸಂದರ್ಭದಲ್ಲಿ ಎರಡೂ ದೇಶಗಳ ಮಧ್ಯೆ ಅಣ್ವಸ್ತ್ರ ತಯಾರಿಕೆ ವಿಚಾರವಾಗಿ ಭಾರಿ ರೇಸ್ ನಡೆದಿತ್ತು. ಅಮೆರಿಕಕ್ಕಿಂತ ಹೆಚ್ಚು ಅಣುಬಾಂಬ್ ನಮ್ಮ ಬಳಿ ಇರಬೇಕು ಅಂತ ರಷ್ಯಾ ಜಿದ್ದಿಗೆ ಬಿದ್ದರೆ, ರಷ್ಯಾಗಿಂತ ಹೆಚ್ಚು ಅಣ್ವಸ್ತ್ರ ತನ್ನ ಬಳಿ ಇರಬೇಕು ಅಂತ ಅಮೆರಿಕ ಹಠಕ್ಕೆ ಬಿದ್ದಿತ್ತು. ಈ ಮೂಲಕ ಮಿಲಿಟರಿ ಪವರ್ ಜಾಸ್ತಿಯಾಗಿ ಪೊಲಿಟಿಕಲ್ಲಿ ಇನ್ನಷ್ಟು ಬಲಿಷ್ಠವಾಗಬೇಕು, ಈ ಮೂಲಕ ಜಗತ್ತನ್ನೇ ಡಾಮಿನೇಟ್ ಮಾಡಬೇಕು ಅನ್ನೋದು ಎರಡೂ ದೇಶಗಳ ಟಾರ್ಗೆಟ್ ಆಗಿತ್ತು. 1960ರ ಸಂದರ್ಭದಲ್ಲಿ ಅಮೆರಿಕದ 70% ಜನರು ರಷ್ಯಾ ಯಾವಾಗ ಬೇಕಿದ್ರೂ ನಮ್ಮ ಮೇಲೆ ನ್ಯೂಕ್ಲಿಯರ್ ಅಟ್ಯಾಕ್ ಮಾಡಬಹುದು ಅಂದ್ಕೊಂಡಿದ್ರು. ಅದೇ ರೀತಿ ರಷ್ಯಾ ಜನರು ಕೂಡ ಅಮೆರಿಕ ಯಾವಾಗ ಬೇಕಿದ್ರೂ ಅಣ್ವಸ್ತ್ರ ಅಟ್ಯಾಕ್ ಮಾಡಬಹುದು ಅಂದ್ಕೊಂಡಿದ್ರು. ಹೀಗಾಗಿ ಎರಡೂ ದೇಶಗಳ ಜನರು ತಮ್ಮ ತಮ್ಮ ಮನೆಗಳ ಕೆಳಭಾಗದಲ್ಲಿ ಅಥವಾ ಹಿಂಭಾಗದಲ್ಲಿ ಸುರಂಗ ತೋಡಿ ಅಂಡರ್ ಗ್ರೌಂಡ್ ಬಂಕರ್ಗಳನ್ನು ನಿರ್ಮಾಣ ಮಾಡಿಕೊಂಡಿದ್ರು. ಒಂದು ವೇಳೆ ಅಣ್ವಸ್ತ್ರ ಸಮರದಂಥ ಪರಿಸ್ಥಿತಿ ಬಂದ್ರೆ ಅಂಡರ್ ಗ್ರೌಂಡ್ನಲ್ಲಿ ಆಶ್ರಯ ಪಡೆಯೋಕೆ ಜನರು ಮೊದಲೇ ಸಿದ್ಧತೆ ಮಾಡಿಕೊಂಡಿದ್ರು. ಹಾಗೆಯೇ ಅಲ್ಲಿನ ಸರ್ಕಾರಗಳು ದೇಶದ ವಿವಿಧೆಡೆ ಬೆಟ್ಟ ಪ್ರದೇಶಗಳಲ್ಲಿ ಹಾಗೂ ರಿಮೋಟ್ ಏರಿಯಾಗಳಲ್ಲಿ ಅಂಡರ್ ಗ್ರೌಂಡ್ ಬಂಕರ್ಗಳನ್ನು ನಿರ್ಮಿಸಿ ಅದರೊಳಗಡೆ ಅಗತ್ಯ ವಸ್ತುಗಳನ್ನು ಸಂಗ್ರಹಿಸಿಟ್ಕೊಳ್ತಾರೆ. ಆದರೆ ಅಣ್ವಸ್ತ್ರ ಯುದ್ಧವಂತೂ ಆಗಿಲ್ಲ. ಹೀಗಾಗಿ 2000ನೇ ಇಸವಿ ಬಳಿಕ ಕೆಲ ಬಂಕರ್ಗಳನ್ನು ನಾಶ ಮಾಡಲಾಗುತ್ತೆ. ಇನ್ನು ಕೆಲ ಬಂಕರ್ಗಳನ್ನು ಇತರೆ ಕೆಲಸಗಳಿಗೆ ಅಂತ ಬಳಸಲಾಗುತ್ತೆ. ಮತ್ತೊಂದಷ್ಟನ್ನ ಹಾಗೆಯೇ ಖಾಲಿ ಬಿಡಲಾಗುತ್ತೆ. ಅಂದ್ರೆ ಈ ಬಂಕರ್ ಕಾನ್ಸೆಪ್ಟ್ ಆಲ್ಮೋಸ್ಟ್ ಫೇಲ್ ಆಗುತ್ತೆ.
ಈ ಬಂಕರ್ಗಳಿಂದ ಏನೂ ಯೂಸ್ ಇಲ್ಲ ಅಂತ ಅನ್ಸ್ಬಿಡುತ್ತೆ. ಇದೇ ಹೊತ್ತಲ್ಲಿ ಕೆಲ ಪ್ರೈವೇಟ್ ಕಂಪನಿಗಳು ಇದೇ ಪಾಳು ಬಿದ್ದ ಬಂಕರ್ಗಳನ್ನ ಪರ್ಚೇಸ್ ಮಾಡ್ತವೆ. ಬಳಿಕ ತಮ್ಮದೇ ಶೈಲಿಯಲ್ಲಿ ಆ ಬಂಕರ್ಗಳನ್ನ ಡೆವಲಪ್ ಮಾಡ್ತಾರೆ. ಸದ್ಯ ಜಗತ್ತಿನಾದ್ಯಂತ ನ್ಯೂಕ್ಲಿಯರ್ ವಾರ್ ಜೊತೆಗೆ ಗ್ಲೋಬಲ್ ಪ್ಯಾಂಡಮಿಕ್, ಬಯೋವಾರ್, ಭಯೋತ್ಪಾದನೆ, ಸುನಾಮಿಯ ಭೀತಿ ಕೂಡ ಇದ್ದೇ ಇದೆ. ಹೀಗಾಗಿ ಜನರ ರಕ್ಷಣೆಗೆ ಮತ್ತೊಮ್ಮೆ ಇದೇ ಅಂಡರ್ಗ್ರೌಂಡ್ ಬಂಕರ್ಗಳು ಅನಿವಾರ್ಯವಾಗಬಹುದು. ಈಗಾಗಲೇ ಉಕ್ರೇನ್ ಮತ್ತು ಇಸ್ರೇಲ್ ಯುದ್ಧದಲ್ಲಿ ನಾವಿದನ್ನ ನೋಡಿದ್ದೇವೆ. ಉಕ್ರೇನ್ ಮತ್ತು ಇಸ್ರೇಲಿಗರು ರಾಕೆಟ್ ಅಟ್ಯಾಕ್ ಆಗುವಾಗೆಲ್ಲ ಈಗಲೂ ಕೂಡ ಅಂಡರ್ಗ್ರೌಂಡ್ ಬಂಕರ್ಗಳಲ್ಲೇ ಆಶ್ರಯ ಪಡೆದುಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಅಂಡರ್ಗ್ರೌಂಡ್ ಬಂಕರ್ ಎಂದ ತಕ್ಷಣ ಸಾಮಾನ್ಯವಾಗಿ ನಮಗೆ ನೆನಪಾಗೋದು ಇಡೀ ಕತ್ತಲಾಗಿರುವ ಒಂದು ಕೋಣೆ, ಅಲ್ಲಲ್ಲಿ ಒಂದಷ್ಟು ಬಲ್ಬ್ಗಳಿರುತ್ತೆ, ಮತ್ತೊಂದಷ್ಟು ಆಹಾರದ ಡಬ್ಬಗಳಿರುತ್ತೆ, ಇದೇ ತಲೆಗೆ ಬರೋದು. ಆದರೆ ಈ ಬಂಕರ್ಗಳನ್ನು ಖರೀದಿಸಿರೋ ಪ್ರೈವೇಟ್ ಕಂಪನಿಗಳ ಕಾನ್ಸೆಪ್ಟೇ ಬೇರೆ ಇದೆ. ಭೂತದ ಬಂಗಲೆ ಅಂತಿದ್ದ ಈ ಬಂಕರ್ಗಳನ್ನ ಕಂಪ್ಲೀಟ್ ಲಕ್ಸುರಿಯಸ್ ಬಂಕರ್ಗಳನ್ನಾಗಿ ಕನ್ವರ್ಟ್ ಮಾಡ್ತಾರೆ. ಈಗ ಅವುಗಳನ್ನ ಕೋಟಿ ಕೋಟಿ ರೂಪಾಯಿಗೆ ಸೇಲ್ ಮಾಡ್ತಾ ಇವೆ. ಕೆಲ ಬಿಲಿಯನೇರ್ಸ್ಗಳು ಇದೇ ಐಷಾರಾಮಿ ಬಂಕರ್ಗಳನ್ನ ಖರೀದಿಸ್ತಾ ಇದ್ದಾರೆ. ಇನ್ನು ಕೆಲ ಬಿಲಿಯನೇರ್ಸ್ಗಳು ತಾವೇ ಜಾಗವನ್ನ ಸೆಲೆಕ್ಟ್ ಮಾಡಿ ಅಲ್ಲಿ ಇಂಥದ್ದೇ ಹೈಫೈ ಅಂಡರ್ಗ್ರೌಂಡ್ ಬಂಕರ್ಗಳನ್ನ ಕಟ್ಟಿಸ್ತಾ ಇದ್ದಾರೆ. ಅದರಲ್ಲೂ ಅಮೆರಿಕದ ವೋಸ್ ಗ್ರೂಪ್ ಮತ್ತು ರೈಸಿಂಗ್ ಎಸ್ ಕಂಪನಿ ಬಂಕರ್ ನಿರ್ಮಾಣದಲ್ಲಿ ಎಕ್ಸ್ಪರ್ಟ್ಗಳಾಗಿವೆ. ಈ ಕಂಪನಿಗಳು ಹೇಳಿಕೊಳ್ತಿರೋ ಪ್ರಕಾರ ಸೂರ್ಯನ ಜ್ವಾಲೆಯಿಂದ ಹಿಡಿದು ಬಯೋವಾರ್, ಕೊರೋನಾದಂಥ ಸಾಂಕ್ರಾಮಿಕ ವೈರಸ್, ಹಾಗೆಯೇ ನ್ಯೂಕ್ಲಿಯರ್ ವಾರ್ ಸಂದರ್ಭದಲ್ಲೂ ಕೂಡ ರಕ್ಷಣೆ ಮಾಡೋ ಕೆಪಾಸಿಟಿ ಈ ಬಂಕರ್ಗಳಿಗೆ ಇವೆ ಅಂತೆ. ಈಗ ಈ ಹೈಫೈ ಬಂಕರ್ಗಳ ಒಳಗೆ ಹೇಗಿರುತ್ತೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೇನೆ. ಈ ಬಂಕರ್ಗಳು ಯಾವುದೇ 5 ಸ್ಟಾರ್ ಹೋಟೆಲ್ ಮತ್ತು ಐಷಾರಾಮಿ ಬಂಗಲೆಗಳಿಗೂ ಕಡಿಮೆ ಇರೋದಿಲ್ಲ. ಸೇಮ್ ಫೆಸಿಲಿಟಿ ಈ ಅಂಡರ್ಗ್ರೌಂಡ್ ಬಂಕರ್ನ ಒಳಗೂ ಇರುತ್ತೆ. ನೀರು, ಕರೆಂಟು ಇವೆಲ್ಲ ಹೇಗೂ ಇದ್ದೇ ಇರುತ್ತೆ. ಗ್ರೀನ್ ಹೌಸ್ ಅನ್ನೋ ಕಾಂಪ್ಲೆಕ್ಸ್ ಅನ್ನು ಕೂಡ ಈ ಬಂಕರ್ನ ಒಳಗಡೆ ನಿರ್ಮಿಸ್ತಾರೆ. ಅಗತ್ಯ ಆಹಾರ ಬೆಳೆಗಳನ್ನ, ತರಕಾರಿಗಳನ್ನ ಬೆಳೆಯುವ ವ್ಯವಸ್ಥೆ ಇದರಲ್ಲಿರುತ್ತೆ. ಹಾಗೆಯೇ ಬೆಳೆಗಳಿಗೆ ನೀರು ಸಪ್ಲೈ ಸಿಸ್ಟಮ್ ಕೂಡ ಇರುತ್ತೆ. ಇನ್ನು ಸ್ವಿಮ್ಮಿಂಗ್ ಪೂಲ್, ಜಿಮ್, ವಾಹನಗಳನ್ನ ಪಾರ್ಕ್ ಮಾಡೋಕೆ ಗ್ಯಾರೇಜ್ ಇವೆಲ್ಲವೂ ಇದ್ದೇ ಇರುತ್ತೆ. ಏಕಕಾಲಕ್ಕೆ ಇದರ ಒಳಗಡೆ 50ಕ್ಕೂ ಹೆಚ್ಚು ಮಂದಿ ಉಳಿದುಕೊಳ್ಬಹುದು. ಯುರೋಪ್ನ ಚೆಕ್ ರಿಪಬ್ಲಿಕ್ನಲ್ಲಿರೋ ಬೆಟ್ಟವೊಂದರ ಕೆಳಭಾಗದಲ್ಲಿ ದಿ ಒಪೀಡಮ್ ಹೆಸರಿನ ಜಗತ್ತಿನ ಅತಿ ದೊಡ್ಡ ಬಂಕರ್ ಇದೆ. 1984ರಲ್ಲಿ ರಷ್ಯಾ ಈ ಬಂಕರನ್ನು ನಿರ್ಮಿಸಿತ್ತು. ಅದರ ಒಳಗಡೆ 10 ವರ್ಷಗಳಿಗೆ ಆಗುವಷ್ಟು ಆಹಾರ, ನೀರು ಮತ್ತು ಔಷಧಗಳನ್ನು ಸಂಗ್ರಹಿಸಿಡಲಾಗಿತ್ತು. ಇನ್ನು ಇಂಥದ್ದೇ ಬಂಕರ್ಗಳ ನಿರ್ಮಾಣಕ್ಕಾಗಿ ಬಿಲ್ ಗೇಟ್ಸ್, ಹಾಲಿವುಡ್ ಸ್ಟಾರ್ಸ್ಗಳಾದ ಕಿಮ್ ಕರ್ದಾಶಿಯನ್, ಟಾಮ್ ಕ್ರೂಸ್ ಸೇರಿದಂತೆ ಹಲವು ಬಿಲಿಯನೇರ್ಸ್ಗಳು ಈಗಾಗಲೇ ಜಾಗ ಬುಕ್ ಮಾಡಿದ್ದಾರೆ. ಇನ್ನು ಕೆಲವರು ರೆಡಿಯಾಗಿರೋ ಬಂಕರ್ಗಳನ್ನು ಖರೀದಿಸಿದ್ದಾರೆ. ಆದರೆ ಇಂಥ ಬಂಕರ್ಗಳ ನಿರ್ಮಾಣಕ್ಕೆ ಕಂಪನಿಗಳು ಮತ್ತು ಬಿಲಿಯನೇರ್ಸ್ಗಳು ಹೆಚ್ಚು ಪ್ರಿಫರೆನ್ಸ್ ಮಾಡ್ತಾ ಇರೋ ದೇಶ ಅಂದ್ರೆ ಅದು ನ್ಯೂಜಿಲ್ಯಾಂಡ್.
ಹೇಳಿ ಕೇಳಿ ನ್ಯೂಜಿಲ್ಯಾಂಡ್ ಒಂದು ದ್ವೀಪ ರಾಷ್ಟ್ರ. ಸುತ್ತಲೂ ಸಮುದ್ರ ಆವರಿಸಿದೆ. ಅಲ್ಲಿನ ಎತ್ತರದ ಬೆಟ್ಟ ಪ್ರದೇಶಗಳಲ್ಲೇ ಅತಿ ಹೆಚ್ಚು ಐಷಾರಾಮಿ ಅಂಡರ್ಗ್ರೌಂಡ್ ಬಂಕರ್ಗಳ ನಿರ್ಮಾಣವಾಗ್ತಾ ಇದೆ. ಅಂತೂ ಈ ಹಣವಂತರಿಗೆ ಇರುವಷ್ಟು ಜೀವ ಭಯ ಇನ್ಯಾರಿಗೂ ಇಲ್ಲ. ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರವೇ ಈಗ ಅಂಡರ್ಗ್ರೌಂಡ್ ಬಂಕರ್ಗಳ ಮೊರೆ ಹೋಗಿದ್ದಾರೆ. ನೆಲದ ಮೇಲೆ ಮುಗಿಲೆತ್ತರದ ಕಟ್ಟಡಗಳನ್ನು ಕಟ್ಟಿರೋದಲ್ಲದೆ ಈಗ ನೆಲದ ಆಳದಲ್ಲೂ ಕೂಡ ಕೋಟೆ ಕಟ್ಟೋಕೆ ಶುರು ಮಾಡಿದ್ದಾರೆ. ಇವಿಷ್ಟು ಬಿಲಿಯನೇರ್ಸ್ಗಳ ಅಂಡರ್ಗ್ರೌಂಡ್ ಬಂಕರ್ ಕುರಿತ ಮಾಹಿತಿ. ನಿಮ್ಗೆ ಏನನ್ಸುತ್ತೆ? ಈ ಬಂಕರ್ಗಳಿಂದ ಜೀವ ಉಳಿಸ್ಕೊಳ್ಳೋಕೆ ಸಾಧ್ಯನಾ? ಕಾಮೆಂಟ್ಸ್ ಮಾಡಿ, suddiyaana ಫಾಲೋ ಮಾಡಿ. ನಮಸ್ಕಾರ.